ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮತದಾನದ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ಈಗ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಲೋಕಸಭೆ ಚುನಾವಣೆ 2024 ಮತದಾನ ಪ್ರಕ್ರಿಯೆ ಆರಂಭ ಆಗ್ತಿದ್ದಂಗೆ ಉತ್ತಮ ರೆಸ್ಪಾನ್ಸ್ ಬಂದಿದೆ. ಬೆಳಗಿನ ಅವಧಿಯಲ್ಲಿ ಬಹುಶಃ ಬಹಳಷ್ಟು ಜನ ಬರ್ತಾರೆ. ಯಾಕಂದ್ರೆ ಬಿಸಿಲು ಇರುತ್ತೆ ಸಂಜೆ ಮಧ್ಯಾಹ್ನ ನಂತರ 12 ಗಂಟೆ ನಂತರ ಅಂತ ಬಹಳ ಜನ ಕನ್ಸಿರೋದ್ರಿಂದ ಬೆಳಗ್ಗೆ 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆ ಮತಗಟ್ಟೆಗಳಲ್ಲಿ ಉದ್ದ ಉದ್ದದ ಕ್ಯೂಗಳು ಕಂಡು ಬಂತು. ಸ್ವಲ್ಪ ತಂಪಾದ ವಾತಾವರಣದಲ್ಲಿ ಮತದಾನ ಮಾಡೋಣ ಅಂತ ಹೇಳಿ ಸ್ವಲ್ಪ ಹೆಚ್ಚು ಸ್ಪಂದನೆ ವ್ಯಕ್ತ ಇದೆ, ಜನರು ಬರ್ತಾ ಇದ್ದಾರೆ. ಈಗ 9 ಗಂಟೆವರೆಗೂ 11%, 11.5% ಆಗಿದೆ ಅಂತಂದ್ರೆ ಇದು ಒಂದು ಉತ್ತಮವಾದಂತಹ ಸ್ಪಂದನೆ ಆಗಿದೆ. ಯಾಕಂದ್ರೆ ಈ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ 2019ರಲ್ಲಿ 76% ಮತದಾನ ಆಗಿತ್ತು. ಅಂದ್ರೆ ಇಡೀ ರಾಜ್ಯದಲ್ಲಿ ನಂಬರ್ 1 ಆಗ್ಲಿಲ್ಲ, ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೀತು. ಆದ್ರೆ 76% ಇದುವರೆಗೂ ಆದಂತ ಮತದಾನದ ಒಂದು ದಾಖಲೆ ಆಗಿತ್ತು. ಈಗ ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಒಂದು 11%, 11.5% ಅಷ್ಟು ಮತದಾರರು ಬಂದು ಮತದಾನವನ್ನು ಮಾಡಿದ್ದಾರೆ ಅಂತಂದ್ರೆ ಒಂದು ಒಳ್ಳೆ ರೆಸ್ಪಾನ್ಸ್ ಅಂತ ಹೇಳ್ಬೋದು. ಆದ್ರೆ ಇವತ್ತು ಪ್ರತಿದಿನದಷ್ಟು ಬಿಸಿಲು ಇಲ್ಲ, ಸ್ವಲ್ಪ ಮಳೆ ಬರ್ಬೋದು ಅಂತಕ್ಕಂಥ ಒಂದು ಸೂಚನೆ ಇದೆ. ಹಾಗಾಗಿ ಬಿಸಿಲು ಕಾಣಿಸ್ತಾ ಇಲ್ಲ ಹೆಚ್ಚಾಗಿ. ಇನ್ನಷ್ಟು ಮತದಾರರು ಬರ್ಬೋದು. ಈ ಹಿಂದಿನ ದಾಖಲೆ ಏನಿತ್ತು 76% ಅದನ್ನು ದಾಟಿ ಮುಂದಕ್ಕೆ ಹೋಗುತ್ತಾ ಅಂತಕ್ಕಂಥ ನಿರೀಕ್ಷೆ ಈಗ ಬೆಳಗಿನ ರೆಸ್ಪಾನ್ಸ್ ಅಲ್ಲೇ ಕಂಡು ಬಂದಿದೆ. shivamogga ನಗರ ಪ್ರದೇಶದಲ್ಲೂ ಸಹ ಜನರು ಬಂದಿದ್ದಾರೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಜನ ಮತಗಟ್ಟೆಗಳ ಮುಂದೆ ಸಾಲುಗಟ್ಟೆ ನಿಂತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಉತ್ಸಾಹ ಕಂಡು ಬರ್ತಾ ಇದೆ. ಇನ್ನ ಮತಗಟ್ಟೆಗಳ ಎದುರಿಗೆ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಮತ್ತೆ ಪಕ್ಷಗಳ ಮುಖಂಡರು ಅವರೆಲ್ಲರೂ ಸಹ ಮತದಾರರಿಗೆ ಕೊನೆಯ ಕ್ಷಣದ ಮನವೊಲಿಕೆಯನ್ನ ಮಾಡ್ತಕ್ಕಂತ ಒಂದು ದೃಶ್ಯಗಳು ಕಂಡು ಬಂದು ಎಲ್ಲರೂ ಸಹ ಮತದಾರರಿಗೆ ತಮ್ಮ ಪಕ್ಷದ ಚಿಹ್ನೆಯನ್ನ, ತಮ್ಮ ಅಭ್ಯರ್ಥಿಯ ಚಿಹ್ನೆಯನ್ನ ತೋರಿಸಿ ಅದಕ್ಕೆ ಮತ ಹಾಕಿ ಅಂತ ಹೇಳಿ ಎಲ್ಲರೂ ಸಹ ಕೋರಿಕೆಯನ್ನ ಮಾಡ್ತಾ ಇದ್ರು. ಎಲ್ಲಾ ಮತಗಟ್ಟೆಗಳ ಮುಂದೆನೂ ಸಹ ಆ ತರದ ಒಂದು ವಾತಾವರಣ ಇದೆ. shivamogga ನಗರದಲ್ಲಿ ಮತ್ತೆ ಗ್ರಾಮೀಣ ಪ್ರದೇಶದಲ್ಲೂ ಸಹ ಉತ್ತಮವಾದ ಸ್ಪಂದನೆ ವ್ಯಕ್ತ ಆಗ್ತಿದೆ.
ಇನ್ನು ಬೆಳಗ್ಗೆ 9 ಗಂಟೆ ಅಷ್ಟರಲ್ಲೇ 11% ಮತದಾನ ಆಗಿದೆ ಸರ್. 6 ಗಂಟೆ ಅಷ್ಟೊತ್ತಿಗೆ ಯಾವ ಲೆವೆಲ್ಗೆ ಶೇಕಡ ಎಷ್ಟರಷ್ಟು ಆಗೋ ನಿರೀಕ್ಷೆ ಇದೆ?
ಪ್ರೀತಿ, 2019ರಲ್ಲಿ ಮತದಾನ ಜಾಗೃತಿಗೆ ದಯಾನಂದ ಅವರು ಜಿಲ್ಲಾಧಿಕಾರಿಯಾಗಿದ್ದಂತಹ ಸಂದರ್ಭದಲ್ಲಿ ಬಹಳ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಮಾಡಲಾಗಿತ್ತು. ಬಹಳ ವಿನೂತನ ಕಾರ್ಯಕ್ರಮಗಳ ಮೂಲಕ ಮತದಾನ ಜಾಗೃತಿಗೆ ಪ್ರಯತ್ನವನ್ನ ಮಾಡಲಾಗಿತ್ತು. ಈ ಕಾರಣದಿಂದ ಇದುವರೆಗೂ 1952ನೇ ಇಸ್ವಿಯಿಂದ ಇದುವರೆಗೂ ನಡೆದಂತಹ ಚುನಾವಣೆಗಳಲ್ಲಿ ಯಾವತ್ತೂ ಆಗಿರದ ರೀತಿಯಲ್ಲಿ 76% ಮತದಾನ shivamogga ಲೋಕಸಭಾ ಕ್ಷೇತ್ರದಲ್ಲಿ ಆಗಿತ್ತು. ಅವಾಗ ನಮಗೆ ಬಂದು ಎಲ್ಲಿ ಸಮಸ್ಯೆ ಆಗಿತ್ತು, ಎಲ್ಲಿ ಕಡಿಮೆ ಆಯ್ತು ಅಂದ್ರೆ ನಗರ ಪ್ರದೇಶದಲ್ಲಿ shivamogga ನಗರದ ನಗರ ವಿಧಾನಸಭಾ ಕ್ಷೇತ್ರದ ಮತದಾರ ಏನಿದ್ದಾರೆ ಅವರು ಸರಿಸುಮಾರು ಒಂದು 50% ಅಷ್ಟು ಜನ ಮಾತ್ರ ಬಂದು ಮತದಾನ ಮಾಡಿದ್ರು. ಆದ್ರೆ ಈಗ ನೋಡ್ಬೇಕು, ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಒಂದು 11, 11.5% ಅಷ್ಟು ಮತದಾನ ಆಗಿದೆ ಅಂತಂದ್ರೆ ಇದೇ ರೆಸ್ಪಾನ್ಸ್, ಇದೇ ಟ್ರೆಂಡ್ ಮುಂದುವರೆದ್ರೆ ಬಹುಶಃ ಏನ್ ಹಿಂದೆ 2019ರ ಒಂದು ದಾಖಲೆ ಏನಿತ್ತು 76% ಮತದಾನ, ಅದನ್ನ ಮೀರಿ ಮುಂದಕ್ಕೆ ಹೋಗ್ಬೋದು. ಆದ್ರೆ ಈ ದಾಖಲೆಯನ್ನು ಮುರಿಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದು ನಗರ ಪ್ರದೇಶ ಜನರಿಂದ ಮಾತ್ರ. ಗ್ರಾಮೀಣ ಪ್ರದೇಶ ಜನರು ಒಳ್ಳೆ ರೆಸ್ಪಾನ್ಸ್ ಇದೆ, ಅವರು ಬಂದು ಮತದಾನ ಮಾಡ್ತಾ ಇದ್ದಾರೆ. ಈ ಹಿಂದಿನ ಚುನಾವಣೆಗಳಲ್ಲೂ ಸಹ ಅಷ್ಟೇನೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಮತದಾನ ಆಗಿದ್ದು ಕಂಡು ಬಂದಿದೆ. ಏನು 2019ರಲ್ಲಿ ಏನು ದಾಖಲೆ ಇದೆ 76%, ಅದು ನಗರ ಪ್ರದೇಶದ ಜನರು, shivamogga ನಗರ ವಿಧಾನಸಭಾ ಕ್ಷೇತ್ರ ಏನಿದೆ ಈ ಪ್ರದೇಶದ ಜನರು ಹೆಚ್ಚು ಮತದಾನವನ್ನ ಮಾಡಿದ್ರೆ, ಅವರೊಂದು 75-80% ಅಷ್ಟು ಮನೆಯಿಂದ ಹೊರ ಬಂದು ಮತದಾನ ಮಾಡಿದ್ರೆ ಆ ಹಿಂದೆ ಏನು ದಾಖಲೆ ಇತ್ತು ಆ ದಾಖಲೆ ಖಂಡಿತವಾಗ್ಲೂ ಮುರಿಯುತ್ತೆ, ಹೊಸ ದಾಖಲೆ ನಿರ್ಮಾಣ ಆಗುತ್ತೆ. ಆದ್ರೆ ಬೆಳಗ್ಗೆ ನೋಡೋ ರೆಸ್ಪಾನ್ಸ್ ನೋಡಿದ್ರೆ ಅದ್ರ ಹತ್ರ ಬರ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಈಗ ಮಧ್ಯಾಹ್ನದ ನಂತರ ಹೇಗಿರುತ್ತೆ ರೆಸ್ಪಾನ್ಸ್ ಅನ್ನೋದ್ರ ಮೇಲೆ ಎಷ್ಟು ಮತದಾನ ಆಗುತ್ತೆ ಅಂತ ನಿರೀಕ್ಷೆ ಮಾಡ್ಬೋದು ಪ್ರೀತಿ.
ಇನ್ನು shivamogga ಗ್ರಾಮಾಂತರದಲ್ಲಿ ಮತದಾನದ ಉತ್ಸಾಹ ಹೇಗಿದೆ? ಗ್ರಾಮೀಣ ಭಾಗಗಳಲ್ಲಿ ಮತದಾನದ ಉತ್ಸಾಹ ಹೇಗಿದೆ ಸರ್?
ಪ್ರೀತಿ, ಗ್ರಾಮೀಣ ಪ್ರದೇಶದಲ್ಲಿ ಆಕ್ಚುಲಿ ತುಂಬಾ ಉತ್ಸಾಹ ಕಂಡು ಬರ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಒಂದ್ ರೀತಿ ಹಬ್ಬದ ವಾತಾವರಣವೇ ಇದೆ. ನಾವು ಸುಮಾರು ಕಡೆ ನೋಡಿದ್ವಿ, shivamogga ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತೆ ಈ ಕಡೆ ಸಾಗರ ರಸ್ತೆಯಲ್ಲಿ ಹಲವು ಕಡೆ ನಾವು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನಾವು ದೊಡ್ಡ ದೊಡ್ಡ ಸಾಲುಗಳು ಕಂಡು ಬಂತು. ಮತ್ತೆ ಮತದಾರರು ಮಾತ್ರ ಅಲ್ಲದೆ ಪಕ್ಷದ ಕಾರ್ಯಕರ್ತರು ಮತ್ತೆ ಅಭ್ಯರ್ಥಿಗಳ ಬೆಂಬಲಿಗರಿದಾರಲ್ಲ, ಅವರಲ್ಲೂ ಸಹ ಉತ್ಸಾಹ ಕಂಡು ಬಂದಿತ್ತು. ಅವರ ರಸ್ತೆ ಮಧ್ಯೆ ನಿಂತು ಘೋಷಣೆ ಹಾಕೋದು, ಮತದಾರರನ್ನ ಕರೆಯೋದು, ಯಾರು ಮತದಾರರು ಇನ್ನು ಬಂದಿಲ್ಲ ಓಟ್ ಹಾಕ್ಲಿಕ್ಕೆ ಅವ್ರನ್ನ ಕರ್ಕೊಂಡು ಬರ್ತಕ್ಕಂಥ, ಅವರಿಗೆ ಫೋನ್ ಮಾಡಿ ರಿಮೈಂಡ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದು, ಹೀಗೆ ತುಂಬಾ ಉತ್ಸಾಹನೇ ಕಂಡು ಬಂತು ಗ್ರಾಮೀಣ ಪ್ರದೇಶದಲ್ಲಿ. shivamogga ಗ್ರಾಮಾಂತರ ಕ್ಷೇತ್ರ ಆಗಿರ್ಬೋದು, ಮತ್ತೆ ಸಾಗರ ಕ್ಷೇತ್ರ ಆಗಿರ್ಬೋದು, ಆಮೇಲೆ bhadravathi ಯ ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬಾ ಒಳ್ಳೆ ಸ್ಪಂದನೆ ವ್ಯಕ್ತ ಆಗಿದೆ. ಮತ್ತೆ ಮಲೆನಾಡಲ್ಲೂ ಸಹ ಉತ್ತಮ ಸ್ಪಂದನೆ ಕಂಡುಬಂದಿದೆ. ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಮತದಾರರ ಉತ್ಸಾಹ ಕಂಡು ಬರ್ತಾ ಇದೆ ಪ್ರೀತಿ.
ಇನ್ನು ಮತದಾರರನ್ನ ಸೆಳೆಯಲು ಚುನಾವಣಾ ಆಯೋಗ ಯಾವೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಮಾಡಿದೆ, ಏನೆಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ?
ಪ್ರೀತಿ, ಮತದಾರರನ್ನ ಮತಗಟ್ಟೆಗೆ ಬರುವಂತೆ ಮಾಡ್ಲಿಕ್ಕೆ ಈ ಬಾರಿಯೂ ಸಹ ಚುನಾವಣಾ ಆಯೋಗ ಜಿಲ್ಲಾ ಚುನಾವಣಾಧಿಕಾರಿಗಳ ನೇತೃತ್ವದಲ್ಲಿ ಬಹಳ ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತು. ಜಿಲ್ಲಾ ಪಂಚಾಯತಿ ಸಿಇಒ ಅವರು ಸಹ ಈ ಸ್ವೀಪ್ ಸಮಿತಿಯ ನೇತೃತ್ವವನ್ನು ವಹಿಸಿದ್ರು. ಬಹಳ ವಿನೂತನ ಕಾರ್ಯಕ್ರಮಗಳನ್ನ ಮಾಡಿದೆ. ಬಹಳ ಪ್ರಮುಖವಾಗಿ ಎಲ್ಲಿ ಮತದಾನ ಕಡಿಮೆ ಆಗಿದೆ ಅಂತ ಮತಗಟ್ಟೆಗಳನ್ನ ಗುರುತಿಸಿ ಅಲ್ಲಿ ಕಾರ್ಯಕ್ರಮಗಳ ಮಾಡುವಂಥದ್ದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡುವಂಥದ್ದು, ಅಲ್ಲಿ ಹೋಗಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದೆ. ಇನ್ನು ಬಲ್ಕ್ ಆಗಿ ಎಲ್ಲರ ಗಮನ ಸೆಳೆಯುವಂತ ಹಲವು ಕಾರ್ಯಕ್ರಮಗಳನ್ನ ಮಾಡಿದೆ. Shivappa Nayaka ಮಾಲ್ ನಲ್ಲಿ ಒಂದು ಮತದಾನದ ನಂತರ ಏನು ಬೆರಳ ಮೇಲೆ ಗುರುತ, ಶಾಯಿಯ ಗುರುತನ್ನ ಮೂಡಿಸ್ತಾರೆ ಅಂತ ಒಂದು ಪ್ರತಿಕೃತಿಯನ್ನ ಮಾಡಿದ್ದು ಎಲ್ಲರನ್ನ ಆಕರ್ಷಿಸ್ತಾ ಇತ್ತು. ಇನ್ನ ವಿಜಯ ಕರ್ನಾಟಕ ಪತ್ರಿಕೆ ಜೊತೆ ಸೇರಿ ಸ್ವೀಪ್ ಕಮಿಟಿ ಒಂದು ಮತದಾನ ಜಾಗೃತಿಗಾಗಿ ಕಿರುಚಿತ್ರ ಸ್ಪರ್ಧೆಯನ್ನು ಸಹ ಮಾಡಿತ್ತು. ಒಂದು ನಿಮಿಷದ ಕಿರುಚಿತ್ರವನ್ನ ಮಾಡಬೇಕು ಅಂತೇಳಿ ಆ ಕಿರುಚಿತ್ರ ಸ್ಪರ್ಧೆಗೂ ಸಹ ಉತ್ತಮ ಸ್ಪಂದನೆ ವ್ಯಕ್ತ ಆಗಿತ್ತು. ಆ ಕಿರುಚಿತ್ರಗಳು ಸಹ ತುಂಬಾ ವಿನೂತನವಾಗಿ ಮೂಡ್ ಬಂದಿದ್ವು ಆ ಕಿರುಚಿತ್ರಗಳು. ಹಾಗಾಗಿ ಮತದಾನದ ಪ್ರಮಾಣವನ್ನು ಹೆಚ್ಚು ಮಾಡ್ಲಿಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತಿ ಸಿಇಒ ಇವರು ಬಹಳ ವಿನೂತನ ಕಾರ್ಯಕ್ರಮಗಳನ್ನ, ಬೀದಿ ನಾಟಕಗಳನ್ನ ಮಾಡಿದ್ರು. ಮತ್ತು ಮತದಾನಕ್ಕಾಗಿನೇ ಚುನಾವಣಾ ಆಯೋಗ ರೂಪಿಸಿರ್ತಕ್ಕಂಥ ಹಾಡುಗಳನ್ನ ಎಲ್ಲಾ ಕಡೆ ಕೇಳಿಸ್ತಕ್ಕಂತ ಒಂದು ಕೆಲಸವನ್ನ ಮಾಡಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಮನೆ ಮನೆಗೆ ಕಸವನ್ನು ತುಂಬಿಕೊಂಡು ಹೋಗಿ ಬರ್ತಕ್ಕಂಥ ಗಾಡಿಗಳೇನಿದಾವೆ ಅವರು ಮಹಾನಗರ ಪಾಲಿಕೆಯ ಕೆಲವು ಪ್ರಕಟಣೆಗಳನ್ನ ಅವರು ಮಾಡ್ತಾರೆ ಮತ್ತು ಸ್ವಚ್ಛತೆ ಬಗ್ಗೆ ಹಾಡುಗಳನ್ನ ಹಾಕ್ತಾರೆ ಯಾವಾಗ್ಲೂ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಮತ ಮಾಡಿ ಮತ ಹಾಕಿ ಅಂತಕ್ಕಂಥ ಜಾಗೃತಿ ಇರ್ತಕ್ಕಂಥ ಸಂದೇಶ ಇರ್ತಕ್ಕಂಥ ಹಾಡುಗಳನ್ನ ಈ ಕಸ ತುಂಬುವ ಗಾಡಿಗಳಲ್ಲಿ ಅದನ್ನ ಪ್ರಸಾರ ಮಾಡ್ತಾ ಇದ್ರು. ಹಾಗಾಗಿ ಚುನಾವಣಾ ಆಯೋಗ ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳು, shivamogga ಜಿಲ್ಲೆಯ ಸಿಬ್ಬಂದಿ ಏನಿದ್ದಾರೆ ಅವರು ವಿನೂತನ ಪ್ರಯತ್ನವನ್ನ ಮಾಡಿದ್ದಾರೆ. ಮತ ಜಾಸ್ತಿ ಪ್ರಮಾಣ ಜಾಸ್ತಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಯಾವ ರೀತಿ ಫಲ ಕೊಡುತ್ತೆ, ಏನಾಗುತ್ತೆ ಅಂತ ಸಂಜೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.